ಐತಿಹಾಸಿಕ ಕೋಟೆ ಕೊತ್ತಲುಗಳ ಹುಡುಕುತ್ತಾ ಹೊರಟ ನನ್ನನ್ನು ತನ್ನತ್ತ ಕೈ ಬೀಸಿ ಕರೆದ ಗ್ರಾಮವೇ ಶಿರವಾಳ. ಶಿರವಾಳದ ಸಿದ್ಧಲಿಂಗ ಎಂದೇ ಪ್ರಸಿದ್ಧಿಯಾದ ಸಿದ್ಧಲಿಂಗ ಸ್ವಾಮಿಗಳ ಬಗ್ಗೆ ನಾನು ಕೇಳಿದ್ದೆ. ಅಂತಹ ಸಿದ್ಧಲಿಂಗ ಸ್ವಾಮಿಗಳ ದೇವಸ್ಥಾನ ನೋಡುವ ಭಾಗ್ಯ ನನಗೆ ಒದಗಿ ಬಂದಿತ್ತು. ಕತೆಗಳು ಹಾಗೂ ಪುರಾಣಗಳನ್ನು ಹೊರತುಪಡಿಸಿ ಐತಿಹಾಸಿಕ ದಾಖಲೆಗಳನ್ನು ಹುಡುಕುತ್ತಾ ಹೊರಟ ನನಗೆ ಸಿಕ್ಕಿದ್ದೇ ಅಕಾಲ ವರ್ಷ ಹಾಗೂ ಸೋಮೇಶ್ವರನ ಎರಡು ಶಾಸನಗಳು. ರಾಷ್ಟ್ರಕೂಟರಿಂದ ಕಲ್ಯಾಣದ ಚಾಲುಕ್ಯರ ಆಳ್ವಿಕೆಯಲ್ಲಿ ಸರಿಸುಮಾರು 300 ವರ್ಷಗಳ ಕಾಲ ತನ್ನದೇ ವೈಭವದಿಂದ ಮೆರೆದ ಈ ಊರು ಇಂದು ಹಾಳು ದೇಗುಲಗಳ ಊರಾಗಿರುವುದು ಶೋಚನೀಯವಾಗಿದೆ. ಇಲ್ಲಿರುವ ದೇವಾಲಯಗಳ ಬಗ್ಗೆ ನನಗೆ ತಿಳಿದಿರುವ ವಿಷಯವನ್ನು ಹೇಳಲಿಕ್ಕೆ ಹೊರಟಿದ್ದೀನಿ. ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಶಿರವಾಳ ಊರ ಹೆಸರು.
ಹಾಂ ರೀ.
ಹಾಂ, ಸಿದ್ಧಲಿಂಗೇಶ್ವರ.
ಅಂದ್ರೆ ಏನು ಸಿದ್ಧಲಿಂಗೇಶ್ವರ ಅಂದ್ರೆ ಹೆಂಗ್ರಿ?
ಅದು ಕಾಶಿ ಪೀಠ ಎಲ್ಲ ಖರೆ, ಆತಗೆ ಹೆಸರು ಇಟ್ಟಿದ್ದು ಹಂಗೆ ಇಟ್ಟಾರೆ ಸಿದ್ಧಲಿಂಗೇಶ್ವರ ಅಂತ.
ಅಂದ್ರೆ ಸಿದ್ಧಲಿಂಗೇಶ್ವರ ಅಂತ ಒಬ್ರು ಸ್ವಾಮೀಜಿ ಇದ್ರು ಅಂದ್ರೆ
ಇದ್ರಲ್ರಿ ಮತ್ತು ಈಗ ಯಡಿಯೂರು ಸಿದ್ಧಲಿಂಗ.
ಯಡಿಯೂರು ಸಿದ್ಧಲಿಂಗ.
ಹ್ಞೂ.
ಹಾಂ ಹಾಂ. ಅವ್ರೇನಾರ ಇಲ್ಲಿ ಬಂದಿದ್ರನ್ರಿ?
ಏನಂದ್ರೆ ಯಾರಿಗೆ ಗೊತ್ತು, ಹಿಂದಕ್ಕೆ ಹಿರಿಯರಿಗೆ ಗೊತ್ತು.
ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗಿನ ಮಂದಿಗೆ ಯಾರಿಗೆ ಗೊತ್ತಿಲ್ಲ. ಆಗಿನ ಕಾಲಕ್ಕೆ ಏನು ಯಮದೈತ್ರು ಕಟ್ಟಿದ ಗುಡಿ ಅವ್ರು. ಈಗ ನೀವು ಮನುಷ್ಯರು ಕಟ್ಟಿವ ಯಮದೈತ್ರು ಕಟ್ಟಿದ ಗುಡಿ ಅಂತ ಹೇಳ್ತಾರೆ ನೋಡಿರಿ.
ಹ್ಞೂ ಹ್ಞೂ.
ಅಂಗಳ ಒಳಗೆ ಎತ್ತಿನ ಗಾಣ ಮಾಡಿ ಗಂಜು ಹಾಕಿ ಗಚ್ಚು ಹಾಕ್ಯಾರ ಮ್ಯಾಲೆ.
ಇದ್ರ ಮ್ಯಾಗ ಕಾಂಕ್ರೀಟ್ ಇಲ್ರಿ?
ಕಾಂಕ್ರೀಟ್ ಗಚ್ಚಿಂದ ಗಚ್ಚೆ ಮಾಡ್ಯಾರ ಅವ್ರು.
ಗಚ್ಚು.
ಸಿಮೆಂಟು ಉಸುಕು ಎತ್ತಿಲಿ ಗಾಣ ಹೊಡೆದು ಹಾಕ್ಯಾರ ನೋಡ್ರಿ ಮ್ಯಾಗಿಂದ.
ಹಾಂ. ಅಂದ್ರೆ ಸಿಮೆಂಟ್ ಸುಣ್ಣದ್ದು ಇದು ಮಾಡ್ಯಾರ.
ಹಾಂ, ಸಿಮೆಂಟು ಉಸುಕು ಸುಣ್ಣ ಒಟ್ಟು ಮೂರು ಮಿಕ್ಸ್ ಮಾಡಿ ಗಾಣಕ್ಕೆ ಹಾಕಿ ಎತ್ತಿನ ಗಾಣ ಹೊತ್ತಿರ್ತೀವಿ.
ಉಸುಗು. ಸುಣ್ಣ. ಹಾಂ ರೀ.
ತಲೆ ಮೇಲೆ ಪುಟ್ಟಿಲಿ ಅಂದು ಹೊತ್ತು ಮ್ಯಾಳಿಗೆ ಮಾಡ್ಯಾರ.
ಅವು ಸೋರಲ್ರಿ?
ಹಾಂ, ಸೇ ಇಲ್ಲ ಮತ್ತೆ ಅವರೆಲ್ಲ ನೋಡಿರಿ, ಹೋಗಿ ಮ್ಯಾಗ ಹೋಗಿ ನೋಡಿರಿ, ಏನು ಸೋರಲ್ಲ. ಬೇಕಾದಷ್ಟು ಮಳೆ ಬರ್ಲಾಕ ಸೋರಲ್ಲ. 6 ತಿಂಗಳು ಮಳೆ ಹತ್ತರು ಸೋರಲ್ಲ.
ಅಂದ್ರೆ ಈಗೀಗ ಇಲ್ಲೆಲ್ಲ ಕಾಂಕ್ರೀಟ್ ಅವೆಲ್ಲ ಮಾಡ್ತಾರಲ್ರಿ?
ಹಾಂ, ಈಗ ಅದು ಇದು ಎಷ್ಟು ಅಂತಂದ್ರೆ 20 ವರ್ಷದಿಂದ ಆದ್ ನೋಡಿರಿ ಅದು.
20 ವರ್ಷದಿಂದ ಅದ ರೀ.
20 ವರ್ಷ. ಹ್ಞೂ. ನಮ್ಮ ಮನ್ಯಾಗ ನಮ್ಮ ಮಾಲಕ್ರು ಸತ್ತು 20 ವರ್ಷ ಆಯ್ತು ರೀ. ಅವರು ಸತ್ತಾಗ ಆಗೈತೆ ರೀ ಗುಡಿ. ಕಳಸ ಏರ್ಸೋದಿತ್ತು, ನಮ್ಮ ಮನ್ಯಾಗ ತೀರ್ಕೊಂಡ್ರು ರೀ. 20 ನಡ್ದಾವ ನೋಡಿರಿ.
ಈ ಮತ್ತೆ ಈ ಗುಡಿಗೆ ಏನಾರ ಸರ್ಕಾರದಿಂದ ದುಡ್ಡು ಗಿಡ್ಡು?
ಸರ್ಕಾರದಿಂದ ಮತ್ತೀಗ ದುಡ್ಡು ಆಗ್ಯದಲ್ಲ ರೀ ಈಗ. ಇಲ್ಲಿ ಒಟ್ಟು ಈ ಊರಿಗೆ ನೋಡಿರಿ 360 ದೇಗುಲ.
300?
360 ರೀ ದೇಗುಲ.
ಹಾಂ ರೀ. ಹಾಂ ರೀ.
ದೇಗುಲ ಲಿಂಗ ಎಲ್ಲ ಆಗಿನ ಕಾಲಕ್ಕೆಲ್ಲ ಆಳ್ಕೆ ಆಗೆಲ್ಲ ಹೋಗ್ಯಾರ ಲಿಂಗಗಳು. ಈಗ ಅಲ್ಲಿ ಮ್ಯಾಲಿನ ಗುಡಿ ಏನು ಅದಲ್ಲ ರೀ, ಹಳ್ಳದ ಚಕ.
ಹಾಂ, ಊರು ಹಳ್ಳದ ಐತೆ.
ಹಳ್ಳದ ಚಕ ಇದ್ದಲ್ಲೇ ಲಿಂಗಗಳು ನೋಡಿರಿ. ಈ ಕಡೆ ಒಂದು 4, ಈ ಕಡೆ ಒಂದು 4, ಒಂದು 8, 9, ಒಳಗೆ 4, 10, 11, 12, 13, 14, 14, ನನ್ನಯ್ಯ 14, ನನ್ನಯ್ಯ 15, ನಾಗಯ್ಯ 16, ಇನ್ನೊಂದು ಸ್ವರಾಜ ಅದ ರೀ 17, 17, 18 ಲಿಂಗದಾಳ ಅವ ನೋಡ್ರಿ ಅಲ್ಲಿ ಮ್ಯಾಲೆ.
ಅಲ್ಲಿ ಊರ ಹಳ್ಳದ ಚಕ್ರಿ.
ಹಾಂ, ಹಳ್ಳದ ಚಕ.
ಇಲ್ಲಿ ಮತ್ತೆ ಬೇರೆ ಯಾವನ ಗುಡಿ ಇದ್ದು ಅಂದ್ರೆ ಮೊದಲು ಇಲ್ಲೆಲ್ಲ?
ಯಾವ ಇಲ್ರಿ ಇಲ್ಲಿ. ಇಲ್ಲಿ ತೆಳಗೆ ಒಂದಾದ್ರಿ ಮಲ್ಲಿಕಾರ್ಜುನ ಗುಡಿ ಅಂತ ಹೇಳಿ ಎರಡು ಮುತ್ಯ ಅಂತ ಇರ್ಬತ್ತಾರ ಗುಡಿ.
ಹಾಂ ರೀ.
ಇದೊಂದು ರೀ. ಅಲ್ಲಿ ಮ್ಯಾಗಿಂದ ಏನದ, ಅವ ಸುಜ್ಞಾನಿ ರೀ, ಇವ ಸಿದ್ಧಲಿಂಗ. ಅಂದ್ರೆ ಅವ ಗುರು, ಇವ ಶಿಷ್ಯ.
ಹಾಂ ಹಾಂ. ಅಲ್ಲಿ ನಾಗಯ್ಯನಯ್ಯ ಅಂತ
ಹಾಂ, ನನ್ನಯ್ಯ, ನಾಗಯ್ಯ, ಮುನೇಶ್ವರ, ಸುಜ್ಞಾನೇಶ್ವರ, ಶಾಂತಲಿಂಗ, ಗಂಗಾಧರ.
ಅವರು ಅಂದರೆ ಆ ಗುಡಿ ಈ ಗುಡಿ ಎಲ್ಲ ಒಂದೇ ಕಾಲಕ್ಕಾಗಿದ್ದ.
ಎಲ್ಲ ಒಂದೇ. ಪೂಜೆ ಮಾಡೋರು ನಾವೇ. ಅಂದ್ರೆ ಎಲ್ಲ ಜಾತ್ರೆ ಅದು ಇದು ಕೂಡಿ ಆಗ್ತದೆ ರೀ.
ಹಾಂ ರೀ.
ಹ್ಞೂ.
ಎರಡು ಒಮ್ಮಲ್ಗೆ ಆಗ್ತಾವೆ ಜಾತ್ರೆ.
ಪಲ್ಲಕ್ಕಿ ಆತಾವ ರೀ. ಈ ಶ್ರಾವಣ ಮಾಸದಾಗ ಅಲ್ಲಿ ಅಭಿಷೇಕ, ಪಲ್ಲಕ್ಕಿ ಸೇವಾ. ಇಲ್ಲಿದು ಪಲ್ಲಕ್ಕಿ ಐತಲ್ಲ ರೀ, ಪಲ್ಲಕ್ಕಿ ಅಂದ್ರೆ ಸಾಮಾನು ಕಂಬ ಸುತ್ತರ್ದು ದೇವ್ರ ಕುಂದ್ರಿಸ್ಕೊಂಡು ಭಜನೆ ಮಾಡ್ಕೊತ ಈ ಸುತ್ತರಿತಾರೆ.
ಸೋಮವಾರಕ್ಕೊಮ್ಮೆ ಅಂದರೆ ಶ್ರಾವಣ ಇದ್ದಾಗ.
ಸಾಮಾನು. ಹಾಂ, ಶ್ರಾವಣ ಜಾತ್ರೆ ಅಂದ್ರೆ ಪಲ್ಲಕ್ಕಿ ಮೇಳ. ಈಗಿನ ಕಾಲದಾಗ ಆಗ್ಬೇಕಾದ್ರೆ ಅವು ಗೋಪುರ ಆಗ್ಯಾವ ನೋಡ್ರಿ, ಮ್ಯಾಲೆ ಆಗ್ಯಾವಲ್ಲ.
ಯಾವ ಗೋಪುರ ರೀ?
ಹಾಂ, ಗೋಪುರ ಆಗ್ಯಾವಲ್ಲ.
ಹಾಂ ರೀ.
ಹ್ಞೂ.
ಆ ಮ್ಯಾಗ ಶಿವಂದು ಇದು ಇಟ್ಟಿರಲ್ಲ.
ಹಾಂ, ಶಿವನು ಅವೆಲ್ಲ ಈಗ ಈಗ ಅಂದ್ರೆ ಮತ್ತೆ 20-25 ವರ್ಷ ಆಯ್ತು ರೀ ಅವೆಲ್ಲ. ML ಸಾಬ್ರ ಕೈ ಮೇಲೆ ಮಾಡ್ಯಾರ.
MLA ಮಾಡ್ಯಾರನ್ರಿ?
ಹಾಂ.
ಇದು ಯಾವ ಗುಡಿ ರೀ?
ಅವು ಒಂದೊಂದು ಲಿಂಗದ ಹೆಸರು ಅದಾವ ರೀ. ಇದು ಶ್ರೀಶೈಲ ಪೀಠ.
ಇದು ಶ್ರೀಶೈಲ ಪೀಠ ರೀ.
ಶ್ರೀಶೈಲ ಪೀಠ ಮಲ್ಲಿಕಾರ್ಜುನ. ಇದು ಸಿದ್ಧಲಿಂಗೇಶ್ವರ. ಅಚ್ಚ ಕಡೆ ಏನದ ರಂಭಾಪುರಿ ಅದಾವ ರೀ ಲಿಂಗದ ಹೆಸರು.
ಹಾಂ ರೀ.
ರಂಭಾಪುರಿ.
ಹಾಂ ರೀ.
ಹಾಂ, ಆಯಿತು. ಬಾಳ್ಯಾಳ ಸ್ವಾಮಿಗಳು ಕೇದಾರ್ದವ್ರು. ಒಂದೊಂದು ಇದಕ್ಕೆ, ಹಾಂ, ಕೇದಾರ.
ಕೇದಾರ.
ಒಂದೊಂದು ಲಿಂಗ ಎಲ್ಲ ಬೋರ್ಡ್ ಹಾಕಿದ್ರು. ಹುಡುಗರು ಎಲ್ಲ ಹೊಡೆದು ಬಿಟ್ಟವ್ರು. ಬೋರ್ಡೇ ಹಾಕಿದ್ರು ಅವರೆಲ್ಲ.
5 ಪೀಠ ಅದಾವ್ರಿ ಇಲ್ಲಿ.
ಹಾಂ ರೀ.
ಒಂದು ಸಿದ್ಧಲಿಂಗೇಶ್ವರ.
ಇದು ಸಿದ್ಧಲಿಂಗೇಶ್ವರಿ, ಶ್ರೀಶೈಲ ಮಲ್ಲಿಕಾರ್ಜುನ.
ಹಾಂ ರೀ.
ಆಚೆ ಕಡೆ ರಂಭಾಪುರಿ ಅದು.
ರಂಭಾಪುರಿ.
ಹ್ಞೂ. ಬಾಳ್ಯಾಳ ಸ್ವಾಮಿಗಳು.
ಹಾಂ ರೀ.
ಇದು ಹಿಂಗೆ ಲಿಂಗ ಐತ್ರಿ ಆ ಕಡೆನೊಂದು. ಈಚೆ ಕಡೆ ಅನ್ನೋದು ಉಜ್ಜಿನಿ ಅದು. ಇದು ಕಾಶಿ ಪೀಠ ರೀ ಇದು.
ಇದು ಕಾಶಿ ಪೀಠ.
ಕಾಶಿ.
ಕಾಶಿ ಪೀಠ ಅಂದ್ರೆ ಹೆಂಗ್ರಿ ಈಗ?
ಈ ಕಾಶಿ ಕಾಶಿ ಅದಲ್ಲ ರೀ, ಕಾಶಿ ಒಳಗಿನ ಲಿಂಗ ಅದಲ್ಲ, ಹಾಂ, ಆ ಲಿಂಗದ ಹೆಸರು ಕಾಶಿ ಪೀಠ ಅಂತ ರೀ.
ವಿಶ್ವನಾಥ. ಹಾಂ ಹಾಂ. ಕಾಶಿ ವಿಶ್ವನಾಥಂದು ಹೆಸರಿಟ್ಟ.
ಹಾಂ, ವಿಶ್ವನಾಥ ಪೀಠ.
ಬೇಲೂರು ಮತ್ತು ಹಳೆಬೀಡು ದೇವಾಲಯದಲ್ಲಿರುವ ಕಲೆಗೂ ಮತ್ತು ಈ ಸಿದ್ಧಲಿಂಗೇಶ್ವರ ದೇವಸ್ಥಾನದಲ್ಲಿರುವ ಆ ಕಲೆಗೂ ಏನು ವ್ಯತ್ಯಾಸ ಇದೆ ಅಂತ ನಾವು ಹುಡುಕ್ಲಿಕ್ಕೆ ಹೋದಾಗ ತುಂಬ ಏನು ಅಲ್ಲಿ ವ್ಯತ್ಯಾಸ ಜಾಸ್ತಿ ಏನು ಕಂಡು ಬರಲಿಲ್ಲ. ಆದರೆ ಅಲ್ಲಿ ಕಟ್ಟಿದಂಥ ದೇವಾಲಯದ ಏನಿದೆ ಅಲ್ಲ, ಅದು ಪೂರ್ಣ ಪ್ರಮಾಣದಲ್ಲಿ ಸೋಪುಗಲ್ಲಿಂದ ಕಟ್ಟಿದ್ದಾರೆ. ಆದರೆ ಇಲ್ಲಿ ಏನು ಸಿದ್ಧಲಿಂಗೇಶ್ವರ ದೇವಸ್ಥಾನ ಕಟ್ಟಿದಾರಲ್ಲ, ಈ ದೇವಸ್ಥಾನ ಗ್ರಾನೈಟ್ ಕಲ್ಲು ಜೊತೆಗೆ ಸೋಪುಗಲ್ಲನ್ನು ಬಳಸ್ಕೊಂಡು ಕೆತ್ತಿದ್ದಾರೆ. ಆದರೆ ಸೋಪುಗಲ್ಲನ್ನು ಎಲ್ಲಿ ಡಿಸೈನ್ ಅಂದರೆ ಕಲಾತ್ಮಕವಾಗಿ ಕಂಬಗಳ ಕೆತ್ತನೆ ಮತ್ತು ಶಿಲ್ಪಗಳ ಕೆತ್ತನೆಯಲ್ಲಿ ಮಾತ್ರ ಬಳಸ್ಕೊಂಡಾರ. ಮತ್ತು ದೇವಸ್ಥಾನ ಏನಿದೆ ಅಲ್ಲ, ಕಂಬಗಳು ಬೇರೆ ಬೇರೆ ರೀತಿಯ ಕಂಬಗಳು ಇವನ್ನ ಗ್ರಾನೈಟ್ ಕಲ್ಲುಗಳನ್ನು ಉಪಯೋಗಿಸಿ ಕಟ್ಟಿದ್ದಾರೆ. ಮತ್ತು ಇಲ್ಲಿ ಸೇದಿ ಬಂಡಿ, ಸ್ಥಳೀಯವಾಗಿ ಇದನ್ನು ಸೇದಿ ಬಂಡಿ ಅಂತ ಕರೀತಾರೆ. ಬಳಪದ ಕಲ್ಲು ಅಂತ ನಾವು ವೈಜ್ಞಾನಿಕವಾಗಿ ಹೇಳ್ಬೋದು. ಅಂಥ ಕಲ್ಲಿನಿಂದ ದೇವಸ್ಥಾನ ಕಟ್ಟಿದ್ದಾರೆ. ಈ ದೇವಸ್ಥಾನ ಹಳೆಬೀಡು ಮತ್ತು ಹೊಯ್ಸಳರ ಕಾಲದ ದೇವಸ್ಥಾನಗಳಿಗೆ ನಾನು ಹೋಲಿಕೆ ಮಾಡಿ ನೋಡ್ತೀನಿ. ಯಾಕಂದರೆ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲೊಂದು ಶಿಲ್ಪ ಇದೆ ನೋಡಿ. ಈ ಶಿಲ್ಪ ಹೆಂಗಿದೆ ಅಂದರೆ, ಒಬ್ಬ ಮಹಿಳೆ ಅಂದರೆ ತನ್ನ ಅಂದರೆ ಇಲ್ಲಿ ನೋಡಿ, ಚಪ್ಪಲಿನ ಹಾಕೊಂಡಿರೋದು ನಮ್ಗೆ ಇಲ್ಲಿ ಕಾಣುತ್ತೆ. ಆದರೆ ಇಲ್ಲಿ ಈ ಕಾಲು ನೆಲಕತ್ತಿದೆ, ಆ ಚಪ್ಪಲಿ ಇಲ್ಲಿ ಕೈಯಲ್ಲಿದೆ. ಯಾಕೆ ಈ ಮಹಿಳೆ ಕೈಯಲ್ಲಿ ಚಪ್ಪಲಿನ ಹಿಡ್ಕೊಂಡು ಇದೆ ಅಂದರೆ ಕಾರಣನೇ ಈ ತುಂಟ ಕೋತಿ. ಈ ತುಂಟ ಕೋತಿ ಮಹಿಳೆ ಹಾಕೊಂಡಿರ್ತಕ್ಕಂಥ ಉಡುಪನ್ನು ಎಳಿತಿದೆ. ಅಂದರೆ ಆ ಉಡುಪನ್ನ ಹಿಡ್ಕೊಂಡು ಎಳಿತಿದ್ದಾಳೆ. ಅದೇ ಕಾರಣಕ್ಕೆ ಮಹಿಳೆ ತನ್ನ ಕಾಲಲ್ಲಿರುವ ಚಪ್ಪಲಿಯನ್ನು ಮೇಲೆ ಹಿಡಿದುಕೊಂಡು ಕೋತಿಗೆ ಹೊಡೆಯಕ್ಕೆ ಹೋಗ್ತಿದ್ದಾಳೆ. ಇದು ತುಂಬ ಅಂದರೆ ತುಂಟ ಕೋತಿಗೆ ಹೊಡೆಯಕ್ಕೆ ಹೋಗ್ತಿರುವ ಮಹಿಳೆ ಸ್ವಲ್ಪ ವಿಶೇಷವಾದಂಥ ಶಿಲ್ಪ ಇದು. ನಾನು ಈ ಥರ ಶಿಲ್ಪವನ್ನು ತುಂಬ ಕಡೆ ನೋಡಿಲ್ಲ. ಮತ್ತು ಇನ್ನೊಂದು ಏನಂದರೆ, ತ್ರಿಶೂಲ ಮತ್ತು ಡಮರವನ್ನು ಹಿಡಿದುಕೊಂಡಿರೋ ಶಿವನ ಪಕ್ಕದಲ್ಲಿ ನಾಯಿ ಕಂಡು ಬರ್ತದೆ. ನಾವು ಶಿವನ ಶ್ವಾನ, ಶಿವನ ವಾಹನ ಅಂತ ಹೇಳ್ತೀವಿ. ಕಾಲಭೈರವನ ವಾಹನ ನಾಯಿ ಅಂತ ಹೇಳ್ತೀವಿ. ಆದರೆ ಶಿವನ ವಾಹನನು ನಾಯಿ ಅಂದರೆ ಕಾಲಭೈರವ ಶಿವನ ಒಂದು ಅವತಾರ ಅಂತ ನಾವು ಕತೆ ಮತ್ತು ಪುರಾಣಗಳಲ್ಲಿ ಕೇಳಿದ್ವಿ. ಸೊ ಅದೇ ರೀತಿಯಾಗಿ ಇಲ್ಲಿ ಒಬ್ಬ ಮದನಿಕೆ ಅಂತನಾರು ಕರೀರಿ ಅಥವಾ ನೀವು ಬೇರೆ ಏನಾದ್ರು ತಿಳ್ಕೊಳ್ಳಿ. ಈ ಏನು ನಾವು ಶಿಲ್ಪ ನೋಡ್ತಿದ್ವಲ್ಲ, ಇವರು ಹಾವನ್ನು ಮೇಲೆ ಹಿಡಿದುಕೊಂಡಿರುವ ಕೆತ್ತನೆ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ, ಇವರು ಹಿಂಭಾಗದಲ್ಲಿ ನೋಡಿ, ನೆರಿಗೆ ಅಂತ ಕರಿತೀವಲ್ಲ, ಸೀರೆಯ ನೆರಿಗೆ ಅಥವಾ ಅವ್ರೇನು ಡ್ರೆಸ್ ಹಾಕೊಂಡಿದ್ದಾರೆ ಆ ಡ್ರೆಸ್ನ ಇದು ಮಾಡ್ತಾ, ಇದು ವಿಷಕನ್ಯೆ ಅಂತ ಹೇಳ್ತಾರೆ. ವಿಷಕನ್ಯೆ ಯಾಕಂದ್ರೆ ಹಾವನ್ನು ಹಿಡಿದುಕೊಂಡಿರುವ ಕನ್ಯೆ ವಿಷಕನ್ಯೆ ಅಂತ ಹೇಳ್ತಾರೆ. ಇಲ್ಲಿ ಏನು ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನದಲ್ಲಿ ರಾಮಾಯಣಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಕೆತ್ತನೆಯನ್ನು ನಾವು ನೋಡ್ತೀವಿ. ಅಂಥದ್ರಲ್ಲಿ ಮೊದಲನೇದಾಗಿ ಇಲ್ಲಿ ಸಮುದ್ರ ಮಂಥನ, ದೇವತೆಗಳು ಮತ್ತು ರಾಕ್ಷಸರಿಗೂ ಸಮುದ್ರ ಮಂಥನವಾಗಿ ಏನು ಸಮುದ್ರದಿಂದ ಅಮೃತ ಉಕ್ಕಿ ಬರುತ್ತಲ್ಲ, ಅಮೃತ ಉಕ್ಕಿ ಬಂದಂಥ ಸಂದರ್ಭದಲ್ಲಿ ಮೋಹಿನಿ ರೂಪ ತಾಳಿ ವಿಷ್ಣು ದೇವತೆಗಳಿಗೆ ಅಮೃತನ ಮತ್ತು ರಾಕ್ಷಸರಿಗೆ ವಿಷ ಅಥವಾ ಬೇರೆ ಸುರಪಾನ ಅಥವಾ ಸಾರಾಯಿ ಅಂತೀವಲ್ಲ ಅದನ್ನು ಕುಡಿಸ್ತಾರೆ. ಸೊ ಆ ಕಲ್ಪನೆನ ತೋರುವ, ಆ ಕಥೆಯನ್ನು ಹೋಲುವ ಶಿಲ್ಪ ಇದು. ಮತ್ತೆ ಇಲ್ಲಿ ಬನ್ನಿ, ಇಲ್ಲಿ ಏನು ನೋಡ್ತಿದ್ವಲ್ಲ, ಇಲ್ಲಿ ಸುತ್ತ ಇದು ಬಾಲ ಅಂದ್ರೆ ಹನುಮಂತ. ಇದು ನೋಡಿ, ಈ ಮುಖ ನೋಡಿದ್ರೆ ನಾವು ಹನುಮಂತನ ಮುಖ ಅಂತ ಐಡೆಂಟಿಫಿಕೇಶನ್ ಮಾಡ್ಬೋದು. ಇಲ್ಲಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಬೇಕಾದ್ರೆ ಕಲ್ಲನ್ನು ತಗೊಂಬರ್ತಾರಲ್ಲ, ತೇಲುವ ಕಲ್ಲು. ಸಮುದ್ರದಲ್ಲಿ ಇವಾಗಲೂ ಸಹ ರಾಮೇಶ್ವರಂಗೆ ಹೋದ್ರೆ ನಾವು ತೇಲುವ ಕಲ್ಲನ್ನು ನೋಡ್ತೀವಿ. ಅಂತಹ ತೇಲುವ ಕಲ್ಲನ್ನು ಹೊತ್ಕೊಂಡು ಏನು ಸಮುದ್ರಕ್ಕೆ ಸೇತುವೆಯನ್ನು ಕಟ್ತಾರೆ, ಅಂತಹ ಸಂದರ್ಭನ ಶಿಲ್ಪಿ ಇಲ್ಲಿ ಕೆತ್ತಿದ್ದಾನೆ. ಸೊ ಅದಲ್ಲದೆ ಮತ್ತೆ ಇಲ್ಲಿ ನೋಡಿ, ಇಬ್ಬರು ಗದಾಧಾರಿಗಳು, ಅಂದರೆ ಗದಾಧಾರಿಗಳು ಯುದ್ಧ ಮಾಡುತ್ತಿರುವ ದೃಶ್ಯ ಇಲ್ಲಿ ಕಂಡು ಬರುತ್ತೆ. ಈ ಗದಾಧಾರಿಗಳು ಯಾರು ಅನ್ನೋದೊಂದು ಪ್ರಶ್ನೆ. ಯಾಕಂದರೆ ರಾಮಾಯಣ ಸಂಬಂಧಪಟ್ಟಂಥ ಶಿಲ್ಪಿಗಳಿರುವ ಈ ದೇವಾಲಯದಲ್ಲಿ ಗದಾ ಯುದ್ಧವನ್ನು ಮಾಡಿರ್ತಕ್ಕಂಥವ್ರು ಯಾರು ಅಂತ ಗೊತ್ತಾಗಲ್ಲ. ಆದರೆ ಸುಗ್ರೀವ ಮತ್ತು ವಾಲಿ ನಡುವೆ ಯುದ್ಧವಾಗಿ ಸುಗ್ರೀವ ರಾಮನ ಸಹಾಯ ತಗೊಂಡು ವಾಲಿನ ಸಾಯಿಸ್ತಾನೆ. ಸೊ ರಾಮ ಮರೆಯಲ್ಲಿ ನಿಂತ್ಕೊಂಡು ವಾಲಿಗೆ ಬಾಣ ಹೊಡೆದು ವಾಲಿನ ಸಾಯಿಸ್ತಾನೆ. ಸೊ ಅಂಥ ಸಂದರ್ಭದನ್ನು ಶಿಲ್ಪಿ ಇಲ್ಲಿ ಸುಗ್ರೀವ ಮತ್ತು ವಾಲಿಯ ಯುದ್ಧವನ್ನು ತೋರಿಸ್ತಕ್ಕಂಥ ಶಿಲ್ಪ. ಇದಲ್ಲದೆ ಇನ್ನೊಂದು ಎಲ್ಲಿ ಐತಾ? ಇಲ್ಲ. ನೋಡಿ, ಫೈನಲ್ ಆಗಿ ರಾಮ ಮತ್ತೆ ರಾವಣರ ನಡುವೆ ಯುದ್ಧ. ನೋಡಿ, ಇಲ್ಲಿ ರಾಮ ಮತ್ತೆ ರಾವಣರ ನಡುವೆ ಯುದ್ಧದ ಸಂದರ್ಭನ ಶಿಲ್ಪಿ ಹೆಂಗೆ ಕೆತ್ತಿದ್ದಾನೆ ಅಂದ್ರೆ, ಇಲ್ಲಿ ರಥಚಕ್ರ ಇದೆ ಎರಡು ಕಡೆ. ಅಂದ್ರೆ ರಾಮ ಮತ್ತು ರಾವಣರು ರಥ ಏರಿದ್ದಾರೆ, ಒಂದಕ್ಕೊಂದು ಕುದುರೆಗಳು ಮುಖಾಮುಖಿಯಾಗಿವೆ. ಇಲ್ಲಿ ರಾವಣನ ಸಾರಥಿ ಮತ್ತೆ ರಾಮನ ಸಾರಥಿ. ರಾಮ ರಾವಣನ ವಿರುದ್ಧ ಬಾಣನ್ ಬಿಡ್ತಿದ್ದಾನೆ, ರಾವಣನ ಸಹ ರಾಮನ ವಿರುದ್ಧ ಬಾಣ ಬಿಡ್ತಿದ್ದಾನೆ. ಇವರು ರಾಮ ಮತ್ತೆ ರಾವಣ ಅಂತ ಹೆಂಗ್ ಕನ್ಫರ್ಮ್ ಮಾಡ್ಕೋಬೇಕಂದ್ರೆ, ಇಲ್ಲಿ ನೋಡಿ, ರಾಮ ಏನ್ ಬಾಣ ಬಿಡ್ತಿದ್ದಾನಲ್ಲ, ಅಂದ್ರೆ ಈ ಧ್ವಜ ಇದೆ ಇಲ್ಲಿ ಮೇಲ್ಭಾಗದಲ್ಲಿ, ಈ ರಥದ ಮೇಲ್ಭಾಗದ ಧ್ವಜದಲ್ಲಿ ಹನುಮಂತನ ಶಿಲ್ಪ ಕಾಣ್ತೀವಿ. ಈ ಹನುಮಂತನ ಶಿಲ್ಪ ಹಾಗೂ ಇಲ್ಲಿ ರಾವಣ ಇದ್ದಾನಲ್ಲ, ರಾವಣನ ಮೇಲ್ಭಾಗದಲ್ಲಿ ಇಲ್ಲೊಂದು ಪಕ್ಷಿ ಇದೆ. ಈ ಪಕ್ಷಿನ ನಾವು ಪುಷ್ಪಕ ವಿಮಾನ ಅಂತ ಕರಿತೀವಿ. ಯಾಕಂದ್ರೆ ರಾವಣನ ಏನು ವಾಹನ ಆದಂಥ ಪುಷ್ಪಕ ವಿಮಾನ ಮತ್ತೆ ರಾಮನ ವಾಹನ ಏನು ಹನುಮಂತ, ಯುದ್ಧದಲ್ಲಿ ಹನುಮಂತ ತನ್ನ ಹೆಗಲ ಮೇಲೆ ರಾಮನನ್ನು ಕೂರಿಸಿಕೊಂಡು ರಾವಣನ ವಿರುದ್ಧ ಹೋರಾಟದಲ್ಲಿ ಅಂದರೆ ರಾಮನಿಗೆ ಸಹಾಯ ಮಾಡಿದ ಅಂತ ಕತೆಗಳಲ್ಲಿ ನೋಡ್ತೀವಿ. ಅಂಥ ರಾಮನ ವಾಹನ ಆದಂಥ ಹನುಮ ಹಾಗೂ ರಾವಣನ ವಾಹನ ಆದಂಥ ಪುಷ್ಪಕ ವಿಮಾನ ಏನಿದೆ ಅಲ್ಲ, ಇವುಗಳನ್ನು ಶಿಲ್ಪಿಗಳು ಈ ಚಿತ್ರಣದಲ್ಲಿ ಮರೆಯಕ್ಕೆ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಬೇಕು ನಾವು. ಯಾಕಂದರೆ ಇವುಗಳನ್ನು ಕೆತ್ತಲಿಲ್ಲ ಅಂದರೆ ಇವುಗಳಿಗೆ ಶೋಭೆನೇ ಇರಲ್ಲ ಅನ್ಸುತ್ತೆ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಶಿರವಾಳದ ಬಗ್ಗೆ ನಿಮ್ಗೇನಾದ್ರು ಅನಿಸಿದ್ರೆ ಅದನ್ನು ಕಾಮೆಂಟಲ್ಲಿ ಬರೆದಾಕಿ.